ಏನೋ ಬಟ್ಲಂದ್ಲು, ಒಂದು ಅರ್ಥ ಆಗ್ತಿಲ್ವೇ?
ಯಾಕೆ ಇವನು ವರ್ಕೌಟ್ ಮಾಡ್ತಾನೆ ಅನ್ನೋ ಡೀಪಾಗಿ ಥಿಂಕ್ ಮಾಡ್ತಾವನೆ. ಬ್ರೋ, ಯಾಕೆ ವರ್ಕೌಟ್ ಮಾಡಲ್ವಾ?
ಆ. ಮೂಡಿಲ್ಲ ಬ್ರೋ.
ಮೂಡಿಲ್ಲ?
ಹ್ಮ್.
ಓ, ಗರ್ಲ್ ಫ್ರೆಂಡ್ ಬಂದಿಲ್ಲ ಅಂತನಾ?
ಇಲ್ಲ ಬ್ರೋ, ಬಂದಿದ್ಲು.
ಹಾ.
ಬಂದ್ಬಿಟ್ಟು ನೀನ್ ಬಟ್ಲಲ್ಲಿ ಹಾಲು ಕುಡಿತೀಯ ಅಂತ ಕೇಳಿದ್ಲು.
ಹಾ.
ನಾನು ಅದಕ್ಕೆ ಇಲ್ಲ ಅಂದೆ. ಅದಕ್ಕೆ ಅವಳು ನೀವು ಜಿಮ್ಗೆ ಹೋಗೋ ಹುಡುಗರೆಲ್ಲ ಹಿಂಗೆ ಅಂತ ಅವಳ ಫ್ರೆಂಡ್ ಹೇಳಿದ್ಲಂತೆ. ಅದಕ್ಕೆ ನಾನು ಯಾರಮ್ಮ ನಿನ್ನ ಫ್ರೆಂಡ್ ಅಂತ ಕೇಳಿದೆ. ಅದಕ್ಕೆ ಅವಳು ಈ ವಿಡಿಯೋ ತೋರಿಸಿದ್ಲು ಬ್ರೋ.
ನೀವೇನಾದರೂ ಜಿಮ್ಗೆ ಹೋಗ್ತಿದ್ದು ನಿಮಗೆ ಆ ಜಿಮ್ಮಲ್ಲಿರೋ ಹುಡುಗರ ಮೇಲೆ ಕ್ರಶ್ ಆಗಿದ್ರೆ ನಾ ಹೇಳೋ ಮಾತು ಕೇಳಿ. ಅಲ್ಲಿರೋ ಹುಡುಗರೆಲ್ಲ ಹುಲಿ ಅನ್ಕೊಂಡಿದ್ದೀರಾ?
ಏನದು ಬ್ರೋ?
ಹೇಳ್ತೀನಿ ಹೇಳ್ತೀನಿ.
ನಿಜವಾಗ್ಲೂ ಸುಳ್ಳು. ಅವರೆಲ್ಲ ಒಂಥರ ಬೆಕ್ಕಿದ್ದಂಗೆ, ಎಲ್ಲ ಕಡೆ ಇಟ್ಟಿರೋ ಬಟ್ಲಲ್ಲೆಲ್ಲ ಹಾಲು ಕುಡಿಯೋರು.
ಹಾ.
ಬ್ರೋ, ಏನ್ ಬ್ರೋ ಅದು ಬಟ್ಲು ಹಾಲು?
ಹೇಳ್ತೀನಿ ಇರು, ಹೇಳ್ತೀನಿ ಇರು.
ಯಾವಾಗ ಯಾವಾಗ ಯಾವ್ಯಾವ ಬಟ್ಲಲ್ಲಿ ಹಾಲು ಕುಡಿತಾರೋ ಗೊತ್ತಿಲ್ಲ. ನಿಮ್ಮ ಹುಡುಗನೂ ಯಾರಾದರೂ ಜಿಮ್ಗೆ ಹೋಗ್ತಿದ್ರೆ ಯಾವ ಬಟ್ಲಲ್ಲಿ ಹಾಲು ಕುಡ್ಕೊಂಡ್ಬಂದಿರ್ತಾರೋ ಅಂತ.
ವಾವ್, ಬಟ್ಲ್ ಬಗ್ಗೆ ಇಷ್ಟೊಂದು ನಾಲೆಜ್ ಇದೆ ಅಂತಂದ್ರೆ ಮೋಸ್ಟ್ಲಿ ಯಾರಿಗೂ ಬಟ್ಲಾಗಿರ್ತಾರೋ ಅವ್ರು.
ಬ್ರೋ, ಏನ್ ಬ್ರೋ ಅದು ಬಟ್ಲು ಹಾಲು?
ಏ, ನೀನ್ ಇನ್ನೂ ಚಿಕ್ಕ ಹುಡ್ಗ, ಅದೆಲ್ಲ ತಿಳ್ಕೊಬಾರ್ದು. ಬಾಯ್ ಬಾಯ್.
ಬ್ರೋ, ಹೇಳ್ಬಿಟ್ಟು ಬ್ರೋ.
ಬೇಡ, ಬಾಯ್ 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 ಬಾಯ್.
ಬ್ರೋ.
ಬನ್ನೇರುಘಟ್ಟ ಕಾಡಲ್ಲಿ ಸಿಂಹ ತಪ್ಪಿಸ್ಕೊಂಬಿಟ್ಟಿತ್ತಂತೆ.
ಹಾ, ಎಲ್ಲಿ ಎಲ್ಲಿ?
ಅದಕ್ಕೆ ತಾಮನ್ ನನ್ನ ಕೂಡಾಕವ್ರ ಜನಗಳು.
ಆ ಆಂಟಿ, ಅದ್ ಹಂಗಲ್ಲ, ಅದು ಬೋನಲ್ಲಿ ಸರಿಯಾಗಿ ಊಟ ಆಗ್ತಾ ಇರ್ಲಿಲ್ವಂತೆ, ಅದಕ್ಕೆ ಸಿಂಹ ಓಡೋಗ್ಬಿಟ್ಟಿತ್ತು. ಇವಾಗ ನಿಮ್ಮನ್ನ ತಗೊಂಡೋಗಿ ಒಳಗಡೆ ಹಾಕ್ಬಿಟ್ರೆ ಆ ಸಿಂಹ ನಿಮ್ಮನ್ನ ತಿನ್ನಕ್ ಬರುತ್ತೆ ಅಂತ ಅವ್ರ ಐಡಿಯಾ.
ನೋಡಿ.
ಸಿಗಕ್ ಹೋಗ್ಬೇಡಿ, ಓಡೋಗ್ಬಿಡಿ. ಹಾ, ನಮ್ಮ ಹತ್ರನೇ ಬಿಲ್ಡಪ್.